ಇವತ್ತಿನ ಮಲಬದ್ಧತೆ ಸಂಚಿಕೆಯಲ್ಲಿ ಮೊದಲನೇದಾಗಿ ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಬೆಲ್ಲದ ಶರಬತ್ತು. ಬೆಲ್ಲದ ಶರಬತ್ತಿಗೆ ಬೇಕಾಗುವ ಸಾಮಗ್ರಿಗಳು ಬೆಲ್ಲ, ನಿಂಬೆಹಣ್ಣು, ಏಲಕ್ಕಿ ಪುಡಿ. ಈ ಬೆಲ್ಲದ ಶರಬತ್ತಿಗೆ ಒಂದು ಲೋಟದಷ್ಟು ನೀರನ್ನ ತೆಗೆದುಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನ ಇಲ್ಲಿ ಸೇರಿಸ್ತಾ ಇದೀವಿ. ಈ ಬೆಲ್ಲ ಆರ್ಗಾನಿಕ್ ಬೆಲ್ಲ, ಯಾವುದೇ ತರಹದ ಒಂದು ಕೆಮಿಕಲ್ ಆಗಲಿ ಅಥವಾ ಅದಕ್ಕೆ ಪ್ರೊಸೆಸಿಂಗ್ ಆಗಿಲ್ಲ, ಹಾಗಾಗಿ ಅದು ಗಟ್ಟಿಯಾಗಿ ಕಾಣಿಸ್ತಾ ಇಲ್ಲ. ಈ ಬೆಲ್ಲವನ್ನ ಕ್ಲೀನಾಗಿ ಕರಗಿಸ್ಕೊಳ್ಬೇಕು. ಈ ಬೆಲ್ಲದ ಒಂದು ಲ್ಯಾಕ್ಸಟಿವ್ ಅಂತಾನೆ ಹೇಳ್ತೀವಿ. ಅಂತಂದ್ರೆ ಈ ಮೋಷನ್ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ನ ಜಾಸ್ತಿ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡುವಂತ ಒಂದು ಇಂಗ್ರೀಡಿಯೆಂಟ್. ಇದ್ರೊಟ್ಟಿಗೆ ಇದರಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ ಕೂಡ ಇರೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಹಾಗಾಗಿನೇ ನಾವು ಇದನ್ನ ಅಂದ್ರೆ ಒಂದು ಲೋಟದಷ್ಟು ನೀರಿಗೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ. ಈ ಕಾನ್ಸ್ಟಿಪೇಷನ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಹೊಟ್ಟೆ ನೋವು ಬರುವಂಥದ್ದು ಅಥವಾ ಬ್ಲೋಟಿಂಗ್ ಬರುವಂಥದ್ದು ಕಾಮನ್. ಸೊ ಈ ಬ್ಲೋಟಿಂಗ್ ಕಡಿಮೆ ಆಗ್ಬೇಕು ಅಂತಂದ್ರೆ ಏಲಕ್ಕಿನ ಒಂದು ಅನಾಲ್ಜೆಸಿಕ್ ಅಂತಾನೆ ಕರೀತಾರೆ. ಇದು ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಒಂದು ಶರಬತ್ತಲ್ಲಿ ಒಂದು ಚಿಟಿಕೆಯಷ್ಟು ಏಲಕ್ಕಿನ ಸೇರಿಸಿದ್ರೆ ತುಂಬಾ ರುಚಿಕರವಾಗೂ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಅಂದ್ರೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಬೆಲ್ಲ ಆಯ್ತು, ಏಲಕ್ಕಿ ಆಯ್ತು, ಇದಕ್ಕೆ ನಿಂಬೆ ಹಣ್ಣಿನ ರಸವನ್ನ ನಾವು ಸೇರಿಸೋಣ. ನಿಂಬೆ ಹಣ್ಣಿನ ರಸ ಸೇರಿಸ್ತಾ ಇದ್ದಾಗೆ ನೋಡಿ ಸ್ವಲ್ಪ ಕಲರ್ ಕೂಡ ಡಾರ್ಕ್ ಯೆಲ್ಲೋ ಆಯ್ತು. ಸೊ ಸಿಂಪಲ್ ಆಗಿ ಈವನ್ ಚಿಕ್ಕ ಮಕ್ಕಳು ಕೂಡ ಮಾಡ್ಕೊಳ್ಬಹುದಾದಂತಹ ರೆಸಿಪಿ ಇದು. ಸೊ ಮನೇಲೇ ಇರ್ತಕ್ಕಂಥ ಬೆಲ್ಲ, ಏಲಕ್ಕಿ ಹಾಗೆ ನಿಂಬೆ ರಸ ಸೇರಿಸಿ ಮಾಡಿಸಿದಂತಹ ಈ ಬೆಲ್ಲದ ಶರಬತ್ತನ್ನ ನೀವು ವಾರದಲ್ಲಿ ಒಂದು 2 ಸಲ ಕುಡಿಯೋದ್ರಿಂದ ನಿಮ್ಮ ಜೀರ್ಣಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ. ಈ ಸಮ್ಮರಲ್ಲಂತೂ ನೀವು ದಿನಾ ಕೂಡ ಇದನ್ನ ಕುಡಿಬೋದು. ಸೊ ಪಿತ್ತ ಕೂಡ ಕಡಿಮೆ ಆಗುತ್ತೆ, ಅದರೊಟ್ಟಿಗೆ ವಾತವನ್ನು ಕೂಡ ಕಂಟ್ರೋಲಲ್ಲಿ ಇಟ್ಟು ಮಲಬದ್ಧತೆ ಸಮಸ್ಯೆಗೆ ನಿವಾರಣೆ ಕೂಡ ಆಗತ್ತೆ.
ಬೆಲ್ಲದ ಶರಬತ್ ಈಗಾಗಲೇ ತಿಳಿಸಿದಾಗೆ ಬರೇ ನೀರು ಕಾನ್ಸ್ಟಿಪೇಷನ್ಗೆ ಸಾಕಾಗಲ್ಲ. ನೀವು 2ರಿಂದ 3 ಲೀಟರ್ ನೀರು ಕುಡಿದ್ರೂ ಕೂಡ ಈ ರೀತಿಯಾದಂತಹ ಪಾನೀಯಗಳು, ಶರ್ಬತ್ತುಗಳು ಅಥವಾ ಹಿಂದಿನ ಸಂಚಿಕೆಗಳಲ್ಲಿ ತೋರಿಸಿರುವಂತಹ ನೀರು, ಕಾಯಿಸಿದ ನೀರು, ಕಷಾಯ ಅದು ಕೂಡ ಬೇಕಾಗತ್ತೆ. ಈ ಬೆಲ್ಲದ ಶರಬತ್ತಿ, ಲೆಮನೇಡ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಸಕ್ಕರೆನ ಹಾಕಿ ಮಾಡ್ತೀರಾ? ಬೇಡ, ಬೆಲ್ಲನ ಹಾಕಿ ಮಾಡಿ. ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸ್ದಾಗೇನೆ ವಾರಕ್ಕೆ 2 ಸಲ ಇದನ್ನ ತಗೋತಾ ಹೋಗಿ. ನಮ್ಮನೇಲಂತೂ ನಾವು ಚಿಕ್ಕವರಿದ್ದಾಗ ಪ್ರತಿ ಸೋಮವಾರ ನಮ್ಮ ತಾಯಿ ಒಂದು ಸೋಮವಾರದ ಪೂಜೆ ಅಂತ ಹೇಳಿ ದೇವರಿಗೆ ಇದನ್ನ ನೈವೇದ್ಯ ಮಾಡಿ ನಮ್ಗೆ ಕುಡಿಯಕ್ಕೆ ಕೊಡೋರು. ದೇವರ ಹೆಸರಲ್ಲಿ ಮಾಡಿರುವಂತ ಪೂಜೆಯಿಂದ ನಮಗ್ ಸಿಗ್ತಾ ಇದ್ದಿದ್ದೆ ಈ ಪ್ರಸಾದ ನಮಗ್ ಕುಡಿಯೋದ್ರಿಂದ ನಮ್ಮ ದೇಹದ ಆರೋಗ್ಯನ ಕಾಪಾಡ್ತಾ ಬಂತು. ಆದ್ರೆ ಈಗ ಮಾಡರ್ನೈಸೇಷನ್ ಹೆಸರಲ್ಲಿ ವ್ರತ ಪೂಜೆನೂ ನಾವು ಕಳ್ಕೊತಾ ಇದ್ದೀವಿ. ಅದೇ ರೀತಿ ಅಲ್ಲಿ ಬರುವಂತಹ ಆರೋಗ್ಯಕರ ಆಹಾರಗಳನ್ನ ಕೂಡ ಕಳ್ಕೊತಾ ಇದ್ದೀವಿ. ಸೊ ವ್ರತ ಪೂಜೆ ಇಲ್ಲ ಅಂದ್ರೂ ಕೂಡ ಇದನ್ನ ನೀವು ವಾರದಲ್ಲಿ ಒಂದ್ 2 ಸಲ ಆದ್ರೂ ಮಾಡಿ ತಗೊಳ್ಳಿ. ಮನೆಯಲ್ಲಿ ಇರೋರ್ಗು ಎಲ್ಲಾರ್ಗೂ ಕೊಡಿ. ಈ ವಾತನ ಕಡಿಮೆ ಮಾಡಿಸಿ ಕಾನ್ಸ್ಟಿಪೇಷನ್ ಇರೋರು ಸರಿ ಮಾಡ್ಕೊಳ್ಳಿ, ಇಲ್ದಲೇ ಇರೋರು ಬರ್ದಲೇ ಇರೋ ಹಾಗೆ ಕೂಡ ನೋಡ್ಕೊಳ್ಳಿ.